ಹಾರ್ಟ್ ಡಿಸೀಸಿಂದ ಬಳಲ್ತಿದ್ದೀರಾ? ನಿಮಗೆ ಆಂಜಿಯೋಗ್ರಾಮ್, ಸ್ಟಂಟ್ ಅಥವಾ ಬೈಪಾಸ್ ಮಾಡಿಕೊಳ್ಳಲು ಸಲಹೆ ನೀಡಿದ್ದಾರಾ? ಯಾವುದೇ ಸರ್ಜರಿ, ಬೈಪಾಸ್ ಅಥವಾ ಸ್ಟಂಟ್ ಇಲ್ಲದಲೇ ನಮ್ಮಿಂದ ಗುಣಪಡಿಸಿಕೊಳ್ಳಬಹುದು. ಈ ಚಿಕಿತ್ಸೆಯಿಂದ ಅತಿಯಾದ ಎದೆನೋವು, ಹಾರ್ಟ್ ಫೇಲ್ಯೂರ್, ಹಾರ್ಟ್ ಬ್ಲಾಕೇಜ್, ನಡೆಯಲು ಸುಸ್ತಾಗುವವರು, ಹಾರ್ಟ್ ಪಂಪಿಂಗ್ ಕಡಿಮೆ ಇರುವವರು, ಉಸಿರಾಡಲು ಕಷ್ಟಪಡುವವರು ಇದರಿಂದ ಪ್ರಯೋಜನ ಪಡ್ಕೋಬಹುದು. ಆತ್ಮೀಯರೇ, ನಾನು ನಿಮ್ಮ Dr Yogesh ಮಲ್ಲೇಶಪ್ಪ. ನೀವ್ಯಾರಾದರೂ ಹಾರ್ಟ್ ಡಿಸೀಸಿಂದ ಬಳಲ್ತಿದ್ದೀರಾ? ನಿಮಗೆ ಆಂಜಿಯೋಗ್ರಾಮ್, ಸ್ಟಂಟ್ ಅಥವಾ ಬೈಪಾಸ್ ಮಾಡಿಕೊಳ್ಳಲು ಸಲಹೆ ನೀಡಿದ್ದಾರಾ? ಹಾಗಾದರೆ ನಿಮಗೊಂದು ಆಲ್ಟರ್ನೇಟಿವ್ ಅಥವಾ ನಾನ್ ಇನ್ವ್ಯಾಸಿವ್ ಟ್ರೀಟ್ಮೆಂಟ್ ನಮ್ಮಲ್ಲಿದೆ. ಇದು ಯಾವುದೇ ಸರ್ಜರಿ, ಬೈಪಾಸ್ ಅಥವಾ ಸ್ಟಂಟ್ ಇಲ್ಲದಲೇ ನಮ್ಮಿಂದ ಗುಣಪಡಿಸಿಕೊಳ್ಳಬಹುದು. ಈ ಚಿಕಿತ್ಸೆಯಿಂದ ಅತಿಯಾದ ಎದೆನೋವು, ಹಾರ್ಟ್ ಫೇಲ್ಯೂರ್, ಹಾರ್ಟ್ ಬ್ಲಾಕೇಜ್, ನಡೆಯಲು ಸುಸ್ತಾಗುವವರು, ಹಾರ್ಟ್ ಪಂಪಿಂಗ್ ಕಡಿಮೆ ಇರುವವರು, ಉಸಿರಾಡಲು ಕಷ್ಟಪಡುವವರು ಇದರಿಂದ ಪ್ರಯೋಜನ ಪಡ್ಕೋಬಹುದು. ಯಾರಿಗೆ ಬೈಪಾಸ್ ಸರ್ಜರಿ ಅಥವಾ ಸ್ಟಂಟ್ ಹಾಕ್ಸ್ಕೊಳ್ಳೋಕ್ಕೆ ಇಷ್ಟ ಇಲ್ಲದವರು ಹಾಗೂ ಎಲ್ಲವನ್ನೂ ಮಾಡಿಸಿಯೂ ಸಹ ಈ ತೊಂದರೆಯಿಂದ ಪುನಃ ಬಳಲ್ತಿರೋರು, ಇಂಥವರು ಸಹ ಹಾರ್ಟ್ ಅಟ್ಯಾಕನ್ನು ತಡೆಗಟ್ಟಬಹುದು. ನಾವು ನಿಮಗೆ US approved treatment ಆದ EECP ಅಂದರೆ ನ್ಯಾಚುರಲ್ ಬೈಪಾಸ್ ಅಂತ ಕರಿತೀವಿ, detox therapy, revascularisation therapy, exercise, antioxidants, lifestyle changes ಹಾಗೂ ಫಂಕ್ಷನಲ್ ಮೆಡಿಸಿನ್ಗಳಿಂದ ನಿಮ್ಮ ಹಾರ್ಟ್ ಅಟ್ಯಾಕನ್ನು ತಡೆಯಲು ಇನ್ನೂ ಹತ್ತಾರು ಉಪಯುಕ್ತ ಸಂಕ್ಷಿಪ್ತ ಮಾಹಿತಿಯನ್ನು ಹಾಗೂ ತಿಳುವಳಿಕೆಗಳನ್ನು ನೀಡುತ್ತೇವೆ. ನೆನಪಿಡಿ, ಈ ಎಲ್ಲ ಚಿಕಿತ್ಸೆಗಳು ಸಹ ರೋಗಿಯ ಕೈಗೆಟುಕುವ ವೆಚ್ಚವಾಗಿರುತ್ತದೆ. ಹೆಚ್ಚಿನ ಮಾಹಿತಿ ಹಾಗೂ ಅಪಾಯಿಂಟ್ಮೆಂಟ್ಗಳಿಗಾಗಿ ನೀವು ನಮ್ಮನ್ನು ಖುದ್ದಾಗಿ ಈ ಕೆಳಗಿನ ವಿಳಾಸದಲ್ಲಿ ಸಂಪರ್ಕಿಸಬಹುದು. ನಮ್ಮ ದೂರವಾಣಿ ಸಂಖ್ಯೆ 9019733232 ಹಾಗೂ ಲ್ಯಾಂಡ್ಲೈನ್ ನಂಬರ್ 08041143232. ವಂದನೆಗಳು.